ಮಂಡ್ಯ ವಿಧಾನಸಭಾ ಕ್ಷೇತ್ರದ ಯುವ ಮುಖಂಡ ಹಾಗೂ ಪಿಇಟಿ ಅಧ್ಯಕ್ಷ ಕೆ.ಎಸ್.ವಿಜಯಾನಂದ ಅವರ ಹಿತೈಷಿ ಬಳಗದ ವತಿಯಿಂದ ನಗರದ ಕಲ್ಲಳ್ಳಿಯಲ್ಲಿ ತಮ್ಮ ಬೆಂಬಲಿಗರ ಕಾರ್ಯಕರ್ತರ ಸಭೆಯನ್ನ ನಡೆಸಲಾಯಿತು. ಸಭೆಯಲ್ಲಿ ಯುವ ಮುಖಂಡ ಹಾಗೂ ಪಿಇಟಿ ಅಧ್ಯಕ್ಷ ಕೆ.ಎಸ್.ವಿಜಯಾನಂದ ಅವರ ಬೆಂಬಲಿಗರು ಹಲವು ವಿಚಾರಗಳ ಬಗ್ಗೆ ಚರ್ಚಿಸಿದರು.
ಸಹಕಾರ ಕೊಡಮ. ಅವ್ರು ಜೆ ಡಿ ಎಸ್ ಹೋಗ್ಲಿ, ಮತ್ತೊಂದು ಹೋಗ್ಲಿ, ನಮ್ ಬೆಂಬಲ, ನಮ್ ಪ್ರಾಣ ಅವ್ರಿಗ ಮುಡುಪಾಗಿಟ್ಟಿರ್ತೀವಿ.
ಈಗ ನಾನು ಕೂಡ ಚುನಾವಣೆ ಸನ್ನಿವೇಶದಲ್ಲಿ ಯಾವ್ಯಾವ ರೀತಿ ನಾನು ವೇದನೆ ಅನುಭವಿಸಿದೆ ಅಂತಕ್ಕಂಥದ್ದು ಕೆಲವರಿಗೆಲ್ಲ ಗೊತ್ತಿದೆ. ಹಾಕುತ್ತೇ ಹಿಂದಕ್ಕೆ ತೆಗಿಬಾರ್ದು ಅನ್ನೋ ನಿಟ್ಟಿನಲ್ಲಿ ನಾನು ಕೂಡ ಅಷ್ಟು ದಿನದಿಂದ ಹೆಗಲಿಗೆ ಹೆಗಲು ಕೊಟ್ಕೊಂಡು ಬಂದಿದ್ದೀವಿ. ಅವ್ರಿಗೆ ನಾನು ಸಲಹೆ ನೀಡೋದಿಷ್ಟೇ, ಬರೀ ನಮ್ಮ ರಾಜಕಾರಣಕ್ಕೋಸ್ಕರ ಅಲ್ಲ, ಏನು ನಮ್ಮ ಬಂಧು ಬಳಗ ಅಂತ ಇಲ್ಲಿ ಸೇರಿದ್ದೀರಿ, ನಾವೆಲ್ಲ ಒಂದು ಕುಟುಂಬದವರು. ನಿಮ್ಮ ಸಮಸ್ಯೆ ಬಂದಾಗಲೂ ಕೂಡ ನೀವು ಅವರನ್ನ ಕೂರಿಸಿ ಅವ್ರ ಸಲಹೆಯನ್ನ ಕೇಳಿ ನಿಮ್ಗೆ ಆಗುವಂಥದ್ದನ್ನ ಅಟೆಂಡ್ ಮಾಡಿ. ನೀವು ಹತ್ತಿರದಲ್ಲಿ ಈ ಒಂದು ಮಂಡ್ಯದಲ್ಲಿ ನಾಯಕತ್ವ ಇರ್ತಕ್ಕಂಥದ್ದು ಕೈಗೆ ಹತ್ತಿರದಲ್ಲಿ ಸಿಗ್ತಕ್ಕಂಥವ್ರು ನೀವೊಬ್ಬರೇ. ಪಿ ಟಿ ಟ್ರಸ್ಟಲ್ಲಿ ಇದ್ದೀರಿ, ಇಲ್ಲ ಮನೇಲಿ ಇರ್ತೀರಿ, ಜನಗಳು ಈಸಿಯಾಗಿ ನಿಮ್ಮನ್ನು ಮೀಟ್ ಮಾಡ್ಬೋದು. ಅವ್ರು ಬಂದಾಗ ಒಂದು ತಹಸೀಲ್ದಾರ್ಗೆ ಹೇಳ್ಬೇಕಾದ್ರೆ, ಒಂದು ಎ ಸಿಗೆ ಹೇಳ್ಬೇಕಾದ್ರೆ, ಒಂದು ಇನ್ಸ್ಪೆಕ್ಟರ್ಗೆ ಹೇಳ್ಬೇಕಾದ್ರೆ, ಅವರ ದುಃಖ ತುಂಬಾ ದುಃಖಗಳು ಹೇಳಿದಾಗ ನೀವು ಅದನ್ನ ಅಕ್ಸೆಪ್ಟ್ ಮಾಡಿ.
ಖಂಡಿತವಾಗ್ಲೂ ನಾನು ಪಕ್ಷದ ವ್ಯಕ್ತಿ ಅಲ್ಲ. ವಿಜಯ್ ಆನಂದ್ ರವರು ಎಲ್ಲಿರ್ತಾರೆ ಅವರಿಗೆ ಕಿಂಚಿತ್ ಸೇವೆ ಸಲ್ಲಿಸ್ತಕ್ಕಂತ ಅವಕಾಶ ನನಗೆ ಸಿಕ್ಕಿದ್ರೆ ನನ್ನ ತನು ಮನವನ್ನ ಸಂಪೂರ್ಣವಾಗಿ ಸಮರ್ಪಿಸ್ತೇನೆ. ಖಂಡಿತವಾಗ್ಲೂ ಆ ಗುಡಿಯನ್ನ ಬೆಳೆಸ್ತಕ್ಕಂತ ಶಕ್ತಿ ನಮ್ಮೆಲ್ಲರಿಗೂ ಬರಲಿ. ತೆಂಗಿನ ಮರ ನೆಟ್ಟದವ್ರಿಗೆ ನಾವು ಶ್ರೇಯಸ್ಸನ್ನ ಕೊಡ್ಲೇಬೇಕಾಗ್ತದೆ. ಅದು ದಯಮಾಡಿ ಪ್ರತಿಯೊಬ್ಬರು ನೆನ್ಕೊಳ್ಳಿ, ಪ್ರತಿಯೊಬ್ಬರು ನೆನ್ಕೋಬೇಕು ಅಂತ ಹೇಳಿ ನನ್ನ ಮಾತನ್ನ.
ಖಂಡಿತವಾಗ್ಲೂ ಎಲ್ಲ ಸೇರಿದ್ರೆ ಆ ಒಂದು ಕುಡಿನ ನಾವು ಈ ಜಿಲ್ಲೆಯಲ್ಲಿ ಪುನಃ ಸಂಕರೇಗೌಡರನ್ನ ನಾವು ಕಾಣ್ಬೋದು. ಇದಕ್ಕೆ ಎಲ್ಲಾ ಸಹಕಾರ ತುಂಬಾ ಇರಲಿ ಅಂತ ಹೇಳಿ.
ಯುವ ಮುಖಂಡ ಹಾಗೂ ಪಿಇಟಿ ಅಧ್ಯಕ್ಷ ಕೆ.ಎಸ್.ವಿಜಯಾನಂದ ಮಾತನಾಡಿ, ಇನ್ನೆರಡು ದಿನದಲ್ಲಿ ಯಾವ ಪಕ್ಷಕ್ಕೆ ಸೇರ್ತೇನೆ ಅನ್ನೋ ಬಗ್ಗೆ ನನ್ನ ನಿರ್ಧಾರವನ್ನ ತಿಳಿಸ್ತೇನೆ. ಈಗಾಗಲೇ ಕೆಲವು ಮುಖಂಡರು ಯಾವ ಪಕ್ಷಕ್ಕೆ ಹೋಗ್ತೇವೆ ಅನ್ನೋ ನಿರ್ಧಾರವನ್ನ ತಿಳಿಸಿದ್ದಾರೆ. ನಾನು ಕಾರ್ಯಕರ್ತರು ಏನ್ ಹೇಳ್ತಾರೋ ಆ ರೀತಿ ನಡೆದುಕೊಳ್ತೇನೆ. ಇನ್ನೆರಡು ದಿನದಲ್ಲಿ ನನ್ನ ನಿರ್ಧಾರ ತಿಳಿಸ್ತೇನೆ ಎಂದರು.
ಇಂದಿನ ಬೆಂಬಲಿಗರ ಸಭೆಯನ್ನು ಏನು ಕರೆದಿದ್ದೆ, ನನ್ನಲ್ಲಿ ಏನಿತ್ತು ನನ್ನ ಮನಸ್ಸಲ್ಲಿ ಅವ್ರಿಗೆ ಹೇಳಿದೆ. ಅವರ ಸಲಹೆ ಕೇಳಿದಾಗ ಬಹುತೇಕ ಮಂದಿ ತಾವು ಹಿಂದೆ ಎಲ್ಲಿದ್ರಿ ಅಲ್ಲಿ ವಾಪಸ್ ಹೋಗೋಣ ಅನ್ನೋ ನಿರ್ಧಾರ ಹೆಚ್ಚಿನ ಸಂಖ್ಯೆಯಲ್ಲಿ ಬಂತು. ನಾನಿನ್ನೊಂದು ಎರಡು ಮೂರು ದಿವಸ ಟೈಮ್ ತೊಗೊಂಡು ನಿಮ್ಮ ಆಸೆನ ನಿರಾಸೆ ಮಾಡಲ್ಲ, ಯಾಕಂದರೆ ಹಿಂದ್ಲಿಂದನೂ ನಮ್ಮೊಟ್ಟಿಗೆ ನೀವು ಕಷ್ಟ ಸುಖದಲ್ಲಿ ಭಾಗಿಯಾಗಿದ್ದೀರಾ. ಈ ಪರಿಸ್ಥಿತಿಲಿ ನಿಮ್ಮ ನಿರ್ಧಾರದ ವಿರುದ್ಧ ಹೋಗಲ್ಲ ಅಂತೇಳಿ ಸಭೆಗೆ ತಿಳಿಸಿ ಇನ್ನೊಂದು ಎರಡು ಮೂರು ದಿವಸದಲ್ಲಿ ನಾನು ನಿರ್ಧಾರ ಕೈಗೊಳ್ತೇನೆ. ಬಹುತೇಕ ಹೇಳಿದ್ನಲ್ಲ ನಿಮಗೆ, ಸಭೆಯಲ್ಲಿ ನಾನೀಗ ಒಮ್ಮತ ಅಭಿಪ್ರಾಯ ಕರೆದಿದ್ದೆ. ಸನ್ಮಾನ್ಯ ಕುಮಾರಣ್ಣವರು, ಹಾಲಿ ನಮ್ಮ ಉಸ್ತುವಾರಿ ಸಚಿವರು ಅವರು ಮಾತಾಡಿದರು. ಕುಮಾರಣ್ಣ ಅವರು ಎರಡು ಮೂರು ಬಾರಿ ಕರೆದಿದ್ರು, ನಾನು ಹೋಗಿರಲಿಲ್ಲ. ಆಮೇಲೆ ಹೋದೆ. ಅವರು ನನ್ನ ಒಟ್ಟಿಗೆ ಇರಬೇಕು ನೀನು ಅಂತ ಹೇಳಿದ್ರು. ನಾನು ನನ್ನ ದುಡ್ದಿರೋ ಜನ ಜೊತೆ ಒಂದು ಸತಿ ಮಾತಾಡಿ ತಮಗೆ ವಾಪಸ್ ಬಂದು ಮಾತಾಡ್ತೀನಿ ಅಂತ ಹೇಳಿದ್ದೆ. ಈಗ ಸಭೆ ಕರೆದೆ, ತಮಗೆ ಗೊತ್ತಿದೆ ಏನೇನು ನಡೀತು ಅಂತೆಲ್ಲ. ಸೊ ನಮಗೇನು ದುಡ್ದಿರೋ ಜನದ ವಿರುದ್ಧ ಹೋದ್ರೆ ನಮಗೆ ತಪ್ಪಾಯ್ತದೆ. ಅವ್ರಿಗೆ ಆಶ್ವಾಸನೆ ಕೊಟ್ಟಿದ್ದೀನಿ, ನಿಮ್ಮ ಆಸೆ ಏನಿದೆ ಅದನ್ನು ಈಡೇರೋ ನಿಟ್ಟಿನಲ್ಲಿ ನಾನು ಇರ್ತೀನಿ ಅಂತ ಹೇಳಿದ್ದೀನಿ. ಬಹುಶಃ ಅವ್ರ ಆಸೆ ವಿರುದ್ಧ ಹೋಗಲ್ಲ ಅಂತಂತೂ ಹೇಳ್ತೀನಿ. ಅವ್ರ ಆಸೆ ವಿರುದ್ಧ ಹೋಗೋಕ್ಕೆ ಹೋಗಲ್ಲ. ಹೌದು, ಹೇಳ್ದಲ್ಲ, ಹಾಲಿ ಉಸ್ತುವಾರಿ ಸಚಿವರು ಆಹ್ವಾನ ನೀಡಿದರು. ಯಾರು ನನ್ನ ಪಕ್ಷಕ್ಕೆ ಆಹ್ವಾನ ನೀಡಿದ್ದಾರೆ ಅವ್ರಿಗೆಲ್ರಿಗೂ ಹೃದಯ ತುಂಬಿದ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಹಾಗೂ ಯಾಕಂದರೆ ನಮ್ಮ ಮೇಲೆ ಇಟ್ಟಿರೋ, ನಮ್ಮ ಕುಟುಂಬದ ಮೇಲೆ ಇಟ್ಟಿರೋ ಅಭಿಮಾನ ಕರೆದಿದ್ದಾರೆ, ಇಲ್ಲೇ ಇರಿ ಅಂತಲೂ ಹೇಳಿದ್ದಾರೆ, ಬೇರೆದಕ್ಕೆ ಹೋಗಬೇಡಿ ಅಂತಲೂ ಹೇಳಿದ್ದಾರೆ. ಅಲ್ಟಿಮೇಟ್ಲಿ ನಾವು ಒಟ್ಟಾಗಿ ತೀರ್ಮಾನ ಮಾಡಲೇಬೇಕಾಗಿದೆ. ಇವತ್ತು ತೊಂಬತ್ತು ಭಾಗ ಬಹುತೇಕ ತೀರ್ಮಾನ ಆಗಿದೆ. ಇನ್ನೊಂದು ಎರಡು ಮೂರು ದಿವಸದಲ್ಲಿ ಎಲ್ಲನೂ ಬಗೆಹರಿಯುತ್ತೆ. ಅವರು ಕರೆದಿದ್ರು ಮಾಜಿ ಶಾಸಕರು ಶ್ರೀನಿವಾಸ್ ಅವರು, ಅವರು ತಾವು ನನ್ನ ನಿಲುವೇನಿದೆ ಅವ್ರಿಗೆ ಕರೆದಾಗ ನಿಲುವು ತಿಳಿಸಿ ಬಂದೆ. ನಂದೇನಿತ್ತು ಹೇಳಿದ್ದೀನಿ, ಯಾವುದೇ ನಾನು ಹಿಂದೆ ಮುಂದೆ ಅವ್ರಿಗೆ ಯಾವುದನ್ನು ಏನು ಮಿಸ್ಗೈಡ್ ಮಾಡಿಲ್ಲ. ನಂದೇನಿದೆ ಮುಕ್ತ ಮನಸ್ಸಿಂದ ತಿಳಿಸಿ ಬಂದಿದ್ದೆ. ಈಗ ಒಂದಂತಲ್ಲಿ ಒಬ್ರಿಗೆ ದುಡುಕಿದ್ರು ಅಂತಾರೆ, ಒಬ್ಬರು ಸರಿ ಮಾಡಿದ್ರು ಅಂತಾರೆ. ಈಗ ಚುನಾವಣೆ ಆಗೋಗಿದೆ, ನಾನು ನಿಂತು ಆಯಿತು, ಹದಿನಾಲ್ಕು ಸಾವಿರ ಹದಿನೈದು ಸಾವಿರ ಮತನೂ ಬಂದಿದೆ. ಜನ ನಮ್ಮನ್ನ ಹೋದಾಗೆಲ್ಲ ರಿಸೀವ್ ಮಾಡಿದ್ದಾರೆ, ದುಡ್ಡು ಕೊಟ್ಟಿದ್ದಾರೆ, ಊಟ ಹಾಕಿದ್ದಾರೆ, ಎಲ್ಲ ಹಾಕಿದ್ದಾರೆ. ಏನು ಸಂದರ್ಭ, ನಮ್ಮ ಹಣೆ ಬರೋನು ಚೆನ್ನಾಗಿರ್ಬೇಕಲ್ಲಣ್ಣ. ಅದು ನಾಲ್ಕನೇ ಸ್ಥಾನ ಬಂದಿದೆ, ಬೇಜಾರಿದೆ, ಕಮ್ಮಿ ಮತ ಬಂತು ಅಂತ ಹತಾಶರೇನಾಗಿಲ್ಲ. ಯಾವುದೇ ಒಂದು ಲೈಫ್ ಸೈಕಲ್ ಒಂದು ಸತಿ ಮೇಲೂ ಹೋಗಬೇಕು, ಕೆಳಗೂ ಬರಬೇಕು, ಎಲ್ಲನೂ ನೋಡ್ಬೇಕು ಲೈಫ್ ಸೈಕಲಲ್ಲಿ. ನಾವು ಹೇಳ್ದಂಗೆ ಕೆಲವ್ರು ದುಡ್ದಿದೆ ಅನ್ಸತ್ತೆ, ಕೆಲವ್ರು ನನಗೆ ಆ ಸಿಚುಯೇಷನ್ ನನ್ನ ಕ್ರಮ ಮಾಡಲೇಬೇಕಿತ್ತು ಅಂತ ನಾನು ಅಂದ್ಕೊಂಡಿದ್ದೀನಿ. ಈಗ ಆಗಿದೆ, ಮುಂದೆ ಏನು ಸರಿಪಡಿಸ್ಕೊಂಡು ಹೋಗ್ಬೋದು ಸರಿಪಡಿಸ್ಕೊಂಡು ಹೋಗ್ತೀನಣ್ಣ. ಈಗ ನನ್ನ ಜೊತೆ ನಾವು ನಾಲ್ಕೈದು ಜನ ಇದ್ದೀವಿ. ಅದರಲ್ಲಿ ಇಬ್ಬರು ಕಾಂಗ್ರೆಸ್ಗೆ ಹೋಗಿ, ಒಬ್ಬರು ಹೋಗಿದ್ದಾರೆ, ಒಬ್ರು ಏನೋ ಸೇರ್ತಾರೆ ಅನ್ನೋ ಮಾಹಿತಿ. ಈಗ ನಮ್ಮ ಜೊತೆ ತಿಮ್ಮೇಗೌಡರಿದ್ದರು, ಶ್ರೀಯುತ ನಮ್ಮ ಲೋಕೇಶ್ ಅಂತೇಳಿ ಅವರು ತೀರ್ಥಯಾತ್ರೆಗೆ ಹೋಗಿದ್ದಾರೆ. ಅವರು ನೀನು ಯಾವ ತೀರ್ಮಾನ ತಗೋತೀಯ ಅದಕ್ಕೆ ಬದ್ಧ ಅಂತ ಅವರು ಹೇಳಿದ್ದಾರೆ. ಬಹುತೇಕ ನಾವೊಂದು ನಮ್ಮ ಜೊತೆ ಇದ್ದಿದ್ದೇನು ನಾಲ್ಕೈದು ಜನದಲ್ಲಿ ಇಬ್ಬರು ಅಲ್ಲಿ ಹೋಗ್ಬೋದು, ಇನ್ನು ಮೂರು ಜನ ನಾವು ಏನು ಕಾರ್ಯಕರ್ತ ತೀರ್ಮಾನ ಇದೆ ಅದಕ್ಕೆ ಬದ್ಧವಾಗಿರ್ತೀವಿ.